ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇವತ್ತು ದುಬೈನಲ್ಲಿ India versus New Zealand match ನಡೀತಾ ಇದೆ. ಇವತ್ತ ಏನಾಗಬಹುದು, ಏನು ಎತ್ತ, ಎರಡು ತಂಡಗಳ ಬಲಾಬಲ ಹೇಗಿದೆ ಅಂತ ನೋಡ್ಕೊಂಡು ಹೋಗೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಫೈನಲ್ಗೆ ಬರಲಿಕ್ಕೆ ಭಾರತವನ್ನ ಬಿಟ್ಟರೆ ಬಲು ಯೋಗ್ಯವಾದ ತಂಡ ಅಂದ್ರೆ ಅದು ನ್ಯೂಜಿಲ್ಯಾಂಡೇ ಆಗಿತ್ತು. ಯಾಕಪ್ಪ ಅಂದ್ರೆ ಲೀಗ್ ಹಂತದಲ್ಲೂ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿತ್ತು ಸ್ನೇಹಿತರೆ, ತುಂಬಾ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿತ್ತು. ಮತ್ತೆ ಇಂಡಿಯಾ ಮೇಲೆ ಸೋತಿತ್ತು ನಿಜ, ಆದರೆ ನ್ಯೂಜಿಲ್ಯಾಂಡ್ ಅನ್ನೋದು ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿತ್ತು. ಮತ್ತೆ ಸೌತ್ ಆಫ್ರಿಕಾ ಮೇಲೆ ಮ್ಯಾಚ್ ನೋಡಿದ್ರಲ್ಲ ನೀವು, ಸೌತ್ ಆಫ್ರಿಕಾ ಮೇಲೆ ಮ್ಯಾಚು ಸೆಮಿಫೈನಲ್ನಲ್ಲಿ ಆಕ್ಚುಲಿ ಅದು ಸೌತ್ ಆಫ್ರಿಕಾ ಗೆಲ್ಲೋ ಅಂತ ಮ್ಯಾಚ್ ಏನಲ್ಲ. ನೀವು ನೋಡಿರ್ಬೋದು, ಆ ಪಿಚ್ಚಲ್ಲಿ, ಲಾಹೋರ್ ಪಿಚ್ಚಲ್ಲಿ ಮುನ್ನೂರ ಅರವತ್ತೆರಡು ರನ್ನನ್ನು ನ್ಯೂಜಿಲ್ಯಾಂಡ್ ಹೊಡೀತು. ಆದರೆ ಆ ಮುನ್ನೂರ ಅರವತ್ತೆರಡರನ್ನು ಚೇಸ್ ಮಾಡಲಿಕ್ಕೆ ಬಂದಂತಹ ಸೌತ್ ಆಫ್ರಿಕಾ ಎಲ್ಲೂ ಕೂಡ ತನ್ನ ಪ್ರತಿರೋಧವನ್ನು ತೋರಲೇ ಇಲ್ಲ. ಅಂದ್ರೆ ಎಲ್ಲೂ ಕೂಡ ಇವ್ರು ಗೆಲ್ತಾರೆ ಅನ್ನೋ ಇಂಟೆಂಟು ನಮಗೆ ಕಾಣಿಸ್ಲೂ ಇಲ್ಲ, ಮತ್ತೆ ಗೆಲ್ಲಬಹುದು ಸೌತ್ ಆಫ್ರಿಕಾ ಅಂತ ಎಲ್ಲೂ ಅನ್ನಿಸ್ಲೂ ಇಲ್ಲ. Because of New Zealand bowling ಅಂತ ಹೇಳ್ಬೋದು. ನ್ಯೂಜಿಲ್ಯಾಂಡ್ನ ಮಾರಕ ಬೌಲಿಂಗ್ ಇದೆಯಲ್ಲ, ನಮ್ಮ ಕರ್ನಾ ಕರ್ನಾಟಕ ಅಂತ ಇಂಡಿಯಾಗೂ ಕೂಡ ಟಕ್ಕರ್ ಕೊಡೋ ಅಂತಹ ಮಾರಕ ಬೌಲಿಂಗ್ ಇದೆ ಅವರಲ್ಲಿ. ಇನ್ನೊಂದು ವಿಷಯ ಏನು ಹೇಳ್ಬೋದು ಅಂತಂದ್ರೆ, ನ್ಯೂಜಿಲ್ಯಾಂಡಲ್ಲಿ ಬ್ಯಾಟಿಂಗ್ ಸೈಡು ಬ್ಯಾಟಿಂಗ್ ಸೈಡ್ ನೋಡಿ ತುಂಬಾ ಚೆನ್ನಾಗಿ ಆಡ್ತಾರೆ. ಸ್ಯಾಂಟ್ನರ್ವರೆಗೂ ಕೂಡ ಚೆನ್ನಾಗಿ ಆಡ್ತಾರೆ. ಮೈಕಲ್ ಬ್ರೆಸ್ವೆಲ್ ಇರ್ಬೋದು, ಇದು ಗ್ಲೆನ್ ಫಿಲಿಪ್ಸು, ಈ ತರಹದ ಬ್ಯಾಟ್ಸ್ಮನ್ಗಳಿದಾರಲ್ಲ, ಇವರೆಲ್ಲ ಮ್ಯಾಚನ್ನು ಟರ್ನ್ ಮಾಡ್ತಕ್ಕಂಥ ಸಾಧ್ಯತೆ ಹೆಚ್ಚಿಗೆ ಇರುತ್ತೆ ಅವರಲ್ಲಿ. ಸೋಲ್ತಿರೋ ಮ್ಯಾಚನ್ನು ಕೂಡ ಗೆಲ್ಲಿಸ್ತಾರೆ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಸ್ಪೀಡ್ ಬೌಲರ್ಗಳು, ಫಾಸ್ಟ್ ಬೌಲರ್ಗಳು ಏನಿದಾರಲ್ಲ, ವೆರಿ ಗುಡ್ ಬೌಲರ್. ಆಮೇಲೆ ಇನ್ನು ಏನ್ ಹೇಳ್ಬೋದು ಎರಡು ತಂಡಗಳ ಮಧ್ಯದಲ್ಲಿ ಅಂತಂದ್ರೆ, ಭಾರತ ಒಂದು ಮ್ಯಾಚು ಸೋತಿಲ್ಲ, ಅದೊಂದು ಭಾರತಕ್ಕೆ ಪ್ಲಸ್ ಪಾಯಿಂಟ್. ಆದರೆ ನ್ಯೂಜಿಲ್ಯಾಂಡ್ಗೆ ಮೈನಸ್ ಪಾಯಿಂಟ್ ಅಂದ್ರೆ ಅದೊಂದೇ, ಯಾವುದು ಅಂದ್ರೆ ಒಂದು ಮ್ಯಾಚು ಸೋತಿದೆ. ಮತ್ತೆ ಬ್ಯಾಟಿಂಗ್ ವಿಷಯದಲ್ಲಿ ಬಂದ್ರೆ ಕೇನ್ ವಿಲಿಯಮ್ಸನ್ ಇದಾರಲ್ಲ, ಅವರು ಈಕ್ವಲ್ ಟು ವಿರಾಟ್ ಕೊಹ್ಲಿ ಅಂತ ಹೇಳ್ಬಿಡ್ಬೋದು. ಯಾಕಂದ್ರೆ ನೀವು ನೋಡಿರ್ಬೋದು, ಇಂಡಿಯಾ ಮೇಲೆ ನಿಧಾನಕ್ಕೆ ಆಡ್ಕೊಂಡು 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 ಯಾವ ರೇಂಜ್ಗೆ ತಂದ್ಬಿಟ್ರು ನೋಡ್ರಲ್ಲ. ಹ್ಮ್ ಸೂಪರ್ ಆಗಿ ಆಡಿರೋರಿ, ಆದ್ರೂ ಗೆಲ್ಸ್ಲಿಕ್ಕಾಗ್ಲಿಲ್ಲ. ಆಮೇಲೆ ಆಮೇಲೆ ನಿಧಾನಕ್ಕೆ ಭಾರತ ತಂಡ ಡಾಮಿನೇಟ್ ಮಾಡಿಬಿಟ್ಟು ಅವರನ್ನ ಸೋಲಿಸ್ತು. ಆದರೂ ಕೂಡ ಓಕೆ, ಒಳ್ಳೆ ಪರ್ಫಾರ್ಮೆನ್ಸೇ ಕೊಟ್ಟಿದ್ದಾರೆ. ಮತ್ತೆ ಇಂಡಿಯಾಗೆ ಬಂದ ಬರೋದಾದ್ರೆ ರೋಹಿತ್ ಶರ್ಮಾ ಸುಮಾರು ಇಪ್ಪತ್ತು ಓವರ್ವರೆಗೂ ಆಡಬೇಕು. Rohit Sharma Rohit Sharma please you play in at least twenty over. ಇಪ್ಪತ್ತು ಓವರ್ವರೆಗೂ ಕೂಡ ರೋಹಿತ್ ಶರ್ಮಾ ಆಡಿದ್ರೆ ಬರ್ಕೊಟ್ಟು ಬಿಡ್ಬೇಕು. ಏನಂತ, ನ್ಯೂಜಿಲ್ಯಾಂಡ್ ಅವರು ನೀವೇ ವಿನ್ನು ಹೋಗಿ ಹೋಗಿ ಅಂತ ಆ ರೇಂಜ್ಗೆ ಆಡ್ತಾರೆ ರೋಹಿತ್ ಶರ್ಮಾ. ಮತ್ತೆ ವಿರಾಟ್ ಕೊಹ್ಲಿ ಅವರು ಸಾಥ್ ಕೊಡಬೇಕು. ವಿರಾಟ್ ಕೊಹ್ಲಿ ಅವರಿಗೆ ಇಷ್ಟ ನಾನು ಹೇಳೋದು, ನೀವು ಚೆನ್ನಾಗಿ ಆಡ್ತೀರಾ, ಆದ್ರೆ ಸೆಂಚುರಿ ಹತ್ರ ಬಂದಾಗ ಸ್ವಲ್ಪ ನಿಧಾನಕ್ಕೆ ಸೆಂಚುರಿ ಮಾಡ್ಕೊಳ್ಳಿ. ಯಾಕಪ್ಪ ಅಂದ್ರೆ ಅಂದ್ರೆ ಅವಶ್ಯಕತೆ ಪರವಾಗಿಲ್ಲ, ಜಾಸ್ತಿ ಬಾಲ್ಗಳಿದ್ದಾವೆ ಮಾಡ್ಕೋಬಹುದು ಅನ್ನೋದಾದ್ರೆ ಮಾಡ್ಕೊಳ್ಳಿ. ಬಟ್ ನೀವು ಸೆಂಚುರಿ ಮಾಡಿಲ್ಲ ಅಂದ್ರೆ ಫ್ಯಾನ್ಸ್ಗಳು ತುಂಬಾನೇ ಬೇಜಾರಾಗ್ತಾರೆ. ಫಾರ್ ಮೀ ಆಲ್ಸೋ, ನಾನು ಕೂಡ ಬೇಜಾರಾಗ್ತೀನಿ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಇಲ್ಲಿ ಸ್ಕೋರ್ ಯಾವ ತರ ಇದೆ ಅಂತ ನೋಡೋದಾದ್ರೆ ಇನ್ನೂರ ಮೂವತ್ತಾರು ಇದು average score. At least three hundred above ಇವರೇನಾದ್ರೂ ಹೊಡೆದ್ರೆ ಪೇಸ್ ಬ್ಯಾಟಿಂಗ್ ತಗೊಂಡು ಗೆಲುವು ನಮ್ಮದೇ, ತಿಳ್ಕೊಂಬಿಡಿ, ಗೆಲುವು ನಮ್ಮದೇ. ಆಮೇಲೆ ನ್ಯೂಜಿಲ್ಯಾಂಡ್ ಕಡೆ ಅವರ ಮೈಂಡ್ ಸೆಟ್ ಏನಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ನೋಡಬೇಕು. ನ್ಯೂಜಿಲ್ಯಾಂಡ್ ಕಡೆ ಕೆಲವರು ಇದ್ದಾರೆ, ವಿಲಿಯಮ್ಸನ್ ಆಗಿರ್ಬೋದು, ಫಿಲಿಪ್ಸ್ ಆಗಿರ್ಬೋದು, ಸ್ಯಾಂಟ್ನರ್ ಆಗಿರ್ಬೋದು, ಒಳ್ಳೆ ಬ್ಯಾಟ್ಸರ್. ಅವರ ಸೈಕಾಲಜಿಯನ್ನು ಅರ್ಥ ಮಾಡ್ಕೊಂಡವನು ನಿಜಕ್ಕೂ ಮ್ಯಾಚ್ ಗೆಲ್ತಾನೆ. ಅವರು ಟಾಸ್ ಗೆದ್ರೆ ಯಾವುದನ್ನ ಆಯ್ಕೆ ಮಾಡ್ಕೊಂತಾರೆ ಅನ್ನೋದನ್ನ ನೋಡ್ತಾ ಇರಬೇಕು. ಟಾಸ್ ಗೆದ್ರೆ ಯಾವ್ದು ಆಯ್ಕೆ ಮಾಡ್ಕೊಂತಾರೋ ಅದ್ರ ಮೇಲೂ ಕೂಡ ಮ್ಯಾಚು ಡಿಪೆಂಡ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಟಾಸ್ ಗೆದ್ದವರು ಚೇಸಿಂಗ್ ತಗೊಳ್ಳೋದೇ ಉತ್ತಮ ಅಂತ ಅನ್ಕೊಂತೀನಿ ನಾನು. ಯಾಕಪ್ಪ ಅಂತಂದ್ರೆ in this Champions Trophy so many match is winning in chasing team, win in chasing team. ಆ ಒಂದು ಕಾರಣದಿಂದ chasing is the better than pace batting ಅಂತ ಹೇಳ್ಬೋದು. ಮತ್ತೆ ನಮ್ಮ ಭಾರತ ತಂಡ ಇವತ್ತ ಗೆಲ್ಲುತ್ತಾ ಅಂತ ನೋಡೋದಾದ್ರೆ ಗ್ಯಾರಂಟಿ ಗೆಲ್ಲುತ್ತೆ ಸ್ನೇಹಿತರೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಮತ್ತೆ ನಮ್ಮ ಭಾರತ ತಂಡಕ್ಕೆ ಜಸ್ಪ್ರೀತ್ ಬೂಮ್ರಾ ಅವರ ಅನುಪಸ್ಥಿತಿ ಯಾವಾಗಲೂ ಕೂಡ ಕಾಡ ಕಾಡ್ಲೇ ಇಲ್ಲ. ಇಂಥ ಟೈಮ್ನಾಗೆ ಬೂಮ್ರಾ ಇದ್ದಿದ್ರೆ ಅಂತ ಅನ್ಸುತ್ತಲ್ಲ, ಆ ತರಹದ ಒಂದು ಅನುಪಸ್ಥಿತಿ ಎಲ್ಲೂ ಕಾಣಲೇ ಇಲ್ಲ. ಯಾವ್ದಾರ ಮ್ಯಾಚ್ ಸೋತಿದ್ರೆ ಅನುಪಸ್ಥಿತಿ ಕಾಣೋದು, ಯಾವ ಮ್ಯಾಚು ಸೋತೇ ಇಲ್ವಲ್ಲ ಇವರು, ಇನ್ನಂಗೆ ಕಾಡುತ್ತೆ ಅನುಪಸ್ಥಿತಿ, ಹೌದಲ್ಲೇನ್ರಿ? ಅನುಪಸ್ಥಿತಿನೂ ಕಾಡಿಲ್ಲ, ಯಾವುದು ಕಾಡಿಲ್ಲ. ಮತ್ತೆ ಈ ಚಾಂಪಿಯನ್ಸ್ ಟ್ರೋಫಿ ನಡೆಸ್ತಾ ಇರ್ತಕ್ಕಂತಹ ಪದ್ಧತಿನೇ ಸರಿ ಇಲ್ಲ. ಯಾಕೆ ಬೇಕಿತ್ತು ಇಷ್ಟೊಂಥರ ಅವ್ರ ಆ ಗ್ರೂಪು ಇವ್ರು ಈ ಗ್ರೂಪು ಮಾಡ್ಕೊಳ್ಳೋದು? ಗ್ರೂಪ್ ಬೇಕಿರಲಿಲ್ಲ, ಸೇಮ್ ವರ್ಲ್ಡ್ ಕಪ್ ನಡೆಸ್ದಂಗೆ ನಡೆಸ್ಬೇಕಿತ್ತು. ಯಾಕೆ ಬೇಕಿತ್ತು ಈ ಗ್ರೂಪ್ಗಳು ಅದು ಇದು ಬಡಿದಾಟ ಗಿಡಿದಾಟ?
ಗ್ರೂಪ್ ಮಾಡಬಾರ್ದಿತ್ತು. Champions Trophy same World Cup ನಡೆಸ್ದಂಗೆ ನಡೆಸಿದ್ದಿದ್ರೆ ಚೆನ್ನಾಗಿರೋದು. ಇನ್ನೂ ಅನೇಕ ಚಾನ್ಸಸ್ಗಳು ಸಿಗವು ಬೇರೆಯವ್ರಿಗೆ ಆಡಲಿಕ್ಕೆ. ಆದರೆ ಇವರು ಬೇಗನೆ ಇದು ಮಾಡಿದ್ದಾರೆ. I P L ಬೇರೆ ಹತ್ರ ಬರ್ತಿರೋ ಕಾರಣ ಆ ಥರ ಮಾಡಿರ್ಬೋದು. ಮತ್ತು ಫಿಫ್ಟಿ ಓವರ್ ಮ್ಯಾಚುಗಳು ತಾಳ್ಮೆಯಿಂದ ಆಡೋದು ತುಂಬಾ ಮುಖ್ಯ ಅಂತ ನಾನು ಹೇಳ್ತೀನಿ. ಯಾವುದೇ ಒಂದು ಟೀಮ್ ಆಗಲಿ, ಇಂಡಿಯಾ ಗೆಲ್ಲುತ್ತೋ ನ್ಯೂಜಿಲೆಂಡ್ ಗೆಲ್ಲುತ್ತೋ, ಆದರೆ ಕ್ರಿಕೆಟ್ ಆಟ ಗೆಲ್ಲಬೇಕು, ಕ್ರಿಕೆಟ್ ಗೆಲ್ಲಬೇಕು. ಎಲ್ಲೂ ಮೋಸ ಹಾಕ್ಕೊಡ್ದು, ಎಲ್ಲೂ ಒಂದು ಸೈಡ್ ಮ್ಯಾಚ್ ಹಾಕ್ಕೊಡ್ದು. ಈ ಥರ ಆದರೆ ನೋಡಪ್ಪ, ಕ್ರಿಕೆಟ್ ಆಟ ಗೆಲ್ಲುತ್ತೆ. ಅನಧಿಕೃತ ರಾಷ್ಟ್ರೀಯ ಕ್ರೀಡೆ ಅಂತಲೇ ಹೇಳ್ಬಹುದು ಭಾರತಕ್ಕೆ ಕ್ರಿಕೆಟ್ನ. ಅಧಿಕೃತ ಅಲ್ಲ, ಅನಧಿಕೃತ. <laughs> ಆ ರೇಂಜ್ಗೆ ನಮ್ಮ ಭಾರತದಲ್ಲಿ ಕ್ರಿಕೆಟ್ ಫೇಮಸ್ ಆಗಿದೆ ಸ್ನೇಹಿತರೆ. ಅದೇನೇ ಆಗಲಿ, ಇವತ್ತ ದುಬೈನ ಸ್ಟೇಡಿಯಂ ಅಲ್ಲಿ, ಅರಬ್ ನಾಡಲ್ಲಿ ಭಾರತೀಯ ಬಾವುಟ, ಭಾರತದ ಬಾವುಟ ಹಾರಾಡ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.